Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕುಟುಂಬಸ್ಥರಾಗಿದ್ದಾರೆ ಈಗ ಎಷ್ಟು ಗೆಳೆಯನ ಮೇಲೆ ಎಷ್ಟು ಖುಷಿ?
ಏ ಮಕ್ಕ ಕೇಳಿಬೇಡ್ರಿ, ಲೋಗ ಕೆಳಗಿಡೀರಿ.
ಇಲ್ಲ, ಮೊದಲನೇದಾಗಿ ಡಾಲಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಇದೊಂದು ಬ್ಯೂಟಿಫುಲ್ ಫೇಸ್ ಆಫ್ ಲೈಫ್. ನಾನು ನಮ್ದು ಆರು ತಿಂಗಳಾಯಿತು. ಸೊ ಲೈಫ್ನ ಒಂದು ಮೋಸ್ಟ್ ಬ್ಯೂಟಿಫುಲ್ ಫೇಸ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅವರಿಬ್ಬರು ನೋಡಿದ್ರು ಅಷ್ಟೇ ತುಂಬ ಮುದ್ದಾಗಿ ಕಾಣಿಸ್ತಾರೆ ಆ್ಯಂಡ್ ವೆರಿ ಕ್ಯೂಟ್ ಕಪಲ್ ಅಂತ ಅನಿಸ್ತಾರೆ. ವೆರಿ ಇನ್ನೋಸೆನ್ಸ್ ಅದು ಅವರಿಬ್ಬರು ಮುಖದಲ್ಲಿ ಕಾಣಿಸುತ್ತೆ. ಸೊ ಒಳ್ಳೇದಾಗಲಿ ದಾಂಪತ್ಯ ಜೀವನ ನೂರು ಕಾಲ ತುಂಬ ಚೆನ್ನಾಗಿರಲಿ ಅಂತ ನಾನು ವಿಶ್ ಮಾಡ್ತೀನಿ.
ನಿಮ್ಮ ಆ, ನಿಮ್ದು ಬೇಡಿಕೆ ಆಯ್ತಾ ಹೇಳ್ತಾ ಇದ್ರ ಮದುವೆ ಆಗಿ ಮದುವೆ ಆಗಿ ಅಂತ ಡಾಲಿ?
ಏ ಇಲ್ಲ ಬ್ರದರ್, ಅದು ಹೇಳ್ಬಾರ್ದು ಆಕ್ಚುಲಿ. ನಮಗೆ ಎಲ್ಲ ಹೇಳ್ತಿರ್ತಾರಲ್ಲ, ನಮ್ಗೆ ಅನಿಸ್ತಾ ಇರುತ್ತೆ ಏನಪ್ಪ ಇದು, ಏನೋ ಒಂದು ಕ್ರೈಮ್ ಮಾಡ್ತಾ ಇದೀವಿ ನಾವು ಅಂತ ಅನ್ಸೋ.
ನಿಮ್ಗೆ ಇರಿಟೇಟ್ ಆಗ್ತಿಲ್ವಾ? ಲೋಗ ಸ್ವಲ್ಪ ಕೆಳಗಡೆ ಕೇಳಿ ಅಟ್ಲೀಸ್ಟ್ ನೀವಾದ್ರೂ.
ಸೊ ಅದೆಲ್ಲ ಏ ಯಾವ ಟಿಪ್ಸ್ ಕೊಡ್ತೀರಪ್ಪ?
ಇನ್ನೇನ್ ಹೇಳೋದು ತರುಣ್ಗೆ ಹೇಳೋದು, ಮತ್ತೆ ಇನ್ಯಾರಿಗೆ ಹೇಳಿ?
ಏನಿಲ್ಲ, ಯಾವ ಯಾವಾಗ್ಲೂ ಅಕ್ಸೆಪ್ಟ್ ಮಾಡ್ಬೇಕು. ಯಾವಾಗಲೂ Marriage ಅಂತಂದ್ರೆ ಅದೊಂದು ಫೇಸು. ನಾವ್ ಹೆಂಗೆಲ್ಲ ಲೈಫಲ್ಲಿ ಅಕ್ಸೆಪ್ಟ್ ಮಾಡ್ತೀವಲ್ಲ, ಸೊ ಅದನ್ನು ನಮ್ಗೆ ಚೆನ್ನಾಗಿರುತ್ತೆ, ಚೆನ್ನಾಗಿರ್ಬೇಕು ಅಂತ ಅಕ್ಸೆಪ್ಟ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಲೈಫ್ ಚೆನ್ನಾಗಿದ್ದೇ ಇರುತ್ತೆ ಅನ್ನೋದು ನನ್ನ ನಂಬಿಕೆ.
ಇವತ್ತು
ತರುಣ್ ಸರ್, ನೀವು ಆಕ್ಟರು ಆಕ್ಟರ್ನ ಡೈರೆಕ್ಟರು ಆಕ್ಟರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಅವರು ಡಾಕ್ಟರು ಆಕ್ಟರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಅವ್ರ ಟೇಸ್ಟ್ ಬಗ್ಗೆ ಏನ್ ಹೇಳ್ತೀರಾ?
ಸಿ, ಆ ಪ್ರೊಫೆಷನ್, ಈ Marriage ಲೈಫಲ್ಲಿ ಪ್ರೊಫೆಷನ್ ಅನ್ನೋದು ಏನು ಇಂಪಾರ್ಟೆಂಟ್ ಆಗಲ್ಲ. ನನ್ಗೆ ಗೊತ್ತಿದೆ ಹಂಗೆ ತುಂಬಾ ಮಿನಿಮಲ್ ಕೌಂಟ್ ಆಗುತ್ತೆ. ಇದು ಯಾರು ಒಂದು ವ್ಯಕ್ತಿಯಾಗಿ ಯಾರು ಇಷ್ಟಪಡ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. ನನ್ನ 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 ಲೈಫಲ್ಲಿ ಒಂದು ಆಕ್ಟರ್ ಬರ್ದಿತ್ತು, ಅವ್ರ ಲೈಫಲ್ಲಿ ಒಂದು ಡಾಕ್ಟರ್ ಬರ್ದಿದ್ದಾರೆ. ಸೊ ಆಸ್ ಅ ಪರ್ಸನ್ ಆಗಿ ಒಂದು ಅದ್ಭುತವಾದ ವ್ಯಕ್ತಿ ನಾವು ಸೆಲೆಕ್ಟ್ ಮಾಡಿರ್ತಾರೆ ಅಂತ ನನ್ನ ನಂಬಿಕೆ.
ಸರ್, ಇವತ್ತು ದರ್ಶನ್ ಸರ್ ಬರ್ತ್ಡೇ, ಸೊ ಏನು ನಿಮ್ ಕಡೆಯಿಂದ ಏನ್ ಗಿಫ್ಟ್ ಏನಾದ್ರು ಸಿಗುತ್ತಾ?
ಏನು ಹಾರ್ಟ್ಲಿ ವಿಶ್ ಮಾಡ್ತೀನಿ ಸಾರ್ಗೆ, ಒಳ್ಳೆ ಹೆಲ್ತ್, ಒಳ್ಳೆ ಸಕ್ಸಸ್ ಇರಲಿ ಅನ್ನೋ ಥರ ಒಂದು ಹಾರ್ಟ್ಲಿ ವಿಶ್ ಮಾಡ್ತೀನಿ. ಸೊ ಅದೇ ಒಂದು ನಮ್ಮ ಕಡೆಯಿಂದ ಪ್ರೇಯರ್ಸ್ ಯಾವಾಗ. Thank you.
ನಿಮ್ಮ ಸಿನಿಮಾದ ಕುಟುಂಬಸ್ಥರಾಗಿದ್ದಾರೆ ಈಗ ಎಷ್ಟು ಗೆಳೆಯನ ಮೇಲೆ ಎಷ್ಟು ಖುಷಿ?
ಏ ಮಕ್ಕ ಕೇಳಿಬೇಡ್ರಿ, ಲೋಗ ಕೆಳಗಿಡೀರಿ.
ಇಲ್ಲ, ಮೊದಲನೇದಾಗಿ ಡಾಲಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಇದೊಂದು ಬ್ಯೂಟಿಫುಲ್ ಫೇಸ್ ಆಫ್ ಲೈಫ್. ನಾನು ನಮ್ದು ಆರು ತಿಂಗಳಾಯಿತು. ಸೊ ಲೈಫ್ನ ಒಂದು ಮೋಸ್ಟ್ ಬ್ಯೂಟಿಫುಲ್ ಫೇಸ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅವರಿಬ್ಬರು ನೋಡಿದ್ರು ಅಷ್ಟೇ ತುಂಬ ಮುದ್ದಾಗಿ ಕಾಣಿಸ್ತಾರೆ ಆ್ಯಂಡ್ ವೆರಿ ಕ್ಯೂಟ್ ಕಪಲ್ ಅಂತ ಅನಿಸ್ತಾರೆ. ವೆರಿ ಇನ್ನೋಸೆನ್ಸ್ ಅದು ಅವರಿಬ್ಬರು ಮುಖದಲ್ಲಿ ಕಾಣಿಸುತ್ತೆ. ಸೊ ಒಳ್ಳೇದಾಗಲಿ ದಾಂಪತ್ಯ ಜೀವನ ನೂರು ಕಾಲ ತುಂಬ ಚೆನ್ನಾಗಿರಲಿ ಅಂತ ನಾನು ವಿಶ್ ಮಾಡ್ತೀನಿ.
ನಿಮ್ಮ ಆ, ನಿಮ್ದು ಬೇಡಿಕೆ ಆಯ್ತಾ ಹೇಳ್ತಾ ಇದ್ರ ಮದುವೆ ಆಗಿ ಮದುವೆ ಆಗಿ ಅಂತ ಡಾಲಿ?
ಏ ಇಲ್ಲ ಬ್ರದರ್, ಅದು ಹೇಳ್ಬಾರ್ದು ಆಕ್ಚುಲಿ. ನಮಗೆ ಎಲ್ಲ ಹೇಳ್ತಿರ್ತಾರಲ್ಲ, ನಮ್ಗೆ ಅನಿಸ್ತಾ ಇರುತ್ತೆ ಏನಪ್ಪ ಇದು, ಏನೋ ಒಂದು ಕ್ರೈಮ್ ಮಾಡ್ತಾ ಇದೀವಿ ನಾವು ಅಂತ ಅನ್ಸೋ.
ನಿಮ್ಗೆ ಇರಿಟೇಟ್ ಆಗ್ತಿಲ್ವಾ? ಲೋಗ ಸ್ವಲ್ಪ ಕೆಳಗಡೆ ಕೇಳಿ ಅಟ್ಲೀಸ್ಟ್ ನೀವಾದ್ರೂ.
ತರುಣ್ ಸರ್, ಏನ್ ಟಿಪ್ಸ್ ಕೊಟ್ರಿ?
ಸೊ ಅದೆಲ್ಲ ಏ ಯಾವ ಟಿಪ್ಸ್ ಕೊಡ್ತೀರಪ್ಪ?
ಇನ್ನೇನ್ ಹೇಳೋದು ತರುಣ್ಗೆ ಹೇಳೋದು, ಮತ್ತೆ ಇನ್ಯಾರಿಗೆ ಹೇಳಿ?
ಏನಿಲ್ಲ, ಯಾವ ಯಾವಾಗ್ಲೂ ಅಕ್ಸೆಪ್ಟ್ ಮಾಡ್ಬೇಕು. ಯಾವಾಗಲೂ Marriage ಅಂತಂದ್ರೆ ಅದೊಂದು ಫೇಸು. ನಾವ್ ಹೆಂಗೆಲ್ಲ ಲೈಫಲ್ಲಿ ಅಕ್ಸೆಪ್ಟ್ ಮಾಡ್ತೀವಲ್ಲ, ಸೊ ಅದನ್ನು ನಮ್ಗೆ ಚೆನ್ನಾಗಿರುತ್ತೆ, ಚೆನ್ನಾಗಿರ್ಬೇಕು ಅಂತ ಅಕ್ಸೆಪ್ಟ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಲೈಫ್ ಚೆನ್ನಾಗಿದ್ದೇ ಇರುತ್ತೆ ಅನ್ನೋದು ನನ್ನ ನಂಬಿಕೆ.
ಇವತ್ತು
ತರುಣ್ ಸರ್, ನೀವು ಆಕ್ಟರು ಆಕ್ಟರ್ನ ಡೈರೆಕ್ಟರು ಆಕ್ಟರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಅವರು ಡಾಕ್ಟರು ಆಕ್ಟರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ, ಅವ್ರ ಟೇಸ್ಟ್ ಬಗ್ಗೆ ಏನ್ ಹೇಳ್ತೀರಾ?
ಸಿ, ಆ ಪ್ರೊಫೆಷನ್, ಈ Marriage ಲೈಫಲ್ಲಿ ಪ್ರೊಫೆಷನ್ ಅನ್ನೋದು ಏನು ಇಂಪಾರ್ಟೆಂಟ್ ಆಗಲ್ಲ. ನನ್ಗೆ ಗೊತ್ತಿದೆ ಹಂಗೆ ತುಂಬಾ ಮಿನಿಮಲ್ ಕೌಂಟ್ ಆಗುತ್ತೆ. ಇದು ಯಾರು ಒಂದು ವ್ಯಕ್ತಿಯಾಗಿ ಯಾರು ಇಷ್ಟಪಡ್ತಾರೆ ಅನ್ನೋದು ಮುಖ್ಯ ಆಗುತ್ತೆ. ನನ್ನ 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 ಲೈಫಲ್ಲಿ ಒಂದು ಆಕ್ಟರ್ ಬರ್ದಿತ್ತು, ಅವ್ರ ಲೈಫಲ್ಲಿ ಒಂದು ಡಾಕ್ಟರ್ ಬರ್ದಿದ್ದಾರೆ. ಸೊ ಆಸ್ ಅ ಪರ್ಸನ್ ಆಗಿ ಒಂದು ಅದ್ಭುತವಾದ ವ್ಯಕ್ತಿ ನಾವು ಸೆಲೆಕ್ಟ್ ಮಾಡಿರ್ತಾರೆ ಅಂತ ನನ್ನ ನಂಬಿಕೆ.
ಸರ್, ಇವತ್ತು ದರ್ಶನ್ ಸರ್ ಬರ್ತ್ಡೇ, ಸೊ ನಿಮ್ಮ ಕಡೆಯಿಂದ ಏನ್ ಗಿಫ್ಟ್ ಏನಾದ್ರು ಸಿಗುತ್ತಾ?
ಏನು ಹಾರ್ಟ್ಲಿ ವಿಶ್ ಮಾಡ್ತೀನಿ ಸಾರ್ಗೆ, ಒಳ್ಳೆ ಹೆಲ್ತ್, ಒಳ್ಳೆ ಸಕ್ಸಸ್ ಇರಲಿ ಅನ್ನೋ ಥರ ಒಂದು ಹಾರ್ಟ್ಲಿ ವಿಶ್ ಮಾಡ್ತೀನಿ. ಸೊ ಅದೇ ಒಂದು ನಮ್ಮ ಕಡೆಯಿಂದ ಪ್ರೇಯರ್ಸ್ ಯಾವಾಗ. Thank you.
ನಿಮ್ಮ ಸಿನಿಮಾದ.